Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಹನ್ನೆರಡು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದೇ ರೀತಿ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ ಕಂಪ್ನಿನಲ್ಲಿ ಶೇರ್ಗಳಲ್ಲಿ ಏರಿಕೆ ಆಗಿದೆ. ಹಾಗೆ ಹೌಸಿಂಗ್ ಫಿನಾನ್ಸ್ ಕಂಪ್ನಿ ಶೇರ್ಗಳಲ್ಲೂ ಏರಿಕೆ ಆಗಿದೆ. ಯಾವಾಗ ಪ್ರಧಾನಮಂತ್ರಿ ಆವಾಸ್ ಯೋಜನಾದಲ್ಲಿ ಒಂದು ಮೂರು ಕೋಟಿ ಮನೆಗಳನ್ನ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಪ್ರಧಾನಿಯವರು ಏನು ಹೇಳಿದ್ರು, ಅದರಿಂದ ಇದರಲ್ಲಿ ತುಂಬಾ ಒಂದು ಇನ್ಫ್ಲೂಯೆನ್ಸ್ ಆಗಿದೆ ಅಂತ ಹೇಳ್ಬೋದು. ಬನ್ನಿ ನೋಡೋಣ ಏನಾಯಿತು ಅಂತ. ಇವತ್ತು Nifty fifty ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಐದಕ್ಕೆ ಕ್ಲೋಸ್ ಆಗಿದೆ. ಅಂದರೆ ಇವತ್ತು ಹೆಚ್ಚು ಕಡಿಮೆ ಒಂದು ಐವತ್ತೆಂಟು ಪಾಯಿಂಟ್ ಅಷ್ಟು ಏರಿಕೆ ಆಗಿದೆ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ. ಹಾಗೆ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಸುಮಾರು ನೂರ ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಎಂಟು ಪಾಯಿಂಟ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎಪ್ಪತ್ತಾರು ಸಾವಿರದ ಆರುನೂರ ಆರು ಪಾಯಿಂಟ್ ಐದು ಏಳಕ್ಕೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳಂದರೆ ಹೆರಿಟೇಜ್ ಫುಡ್ಸ್, ಇದ್ರ ಬಗ್ಗೆ ನಾವು ಮಾತಾಡಿದ್ವಿ. ಚಂದ್ರಬಾಬು ನಾಯ್ಡು ಅವ್ರದ್ದು ಹೆಚ್ಚು ಕಡಿಮೆ ಇದು ಒಂದು ಮಂತಲ್ಲಿ ಹತ್ತತ್ರ ಒಂದು ಡಬಲೇ ಮಾಡಿತ್ತು. ಹಾಗೆ ಅವರ ಪತ್ನಿಯವ್ರದ್ದು ಒಂದು ಇನ್ವೆಸ್ಟ್ಮೆಂಟ್ ಇತ್ತು, ಅದು ಯಾವ ಥರ ಅದು ಏರಿಕೆ ಆಯಿತು, ಐನೂರು ಕೋಟಿ ತನಕ ಐನೂರ ಎಂಬತ್ತು ಕೋಟಿ ತನಕ ಏರಿಕೆ ಆಯಿತು. ಆದರೆ ಇವತ್ತು ಒಂದು ಐದು ಪರ್ಸೆಂಟ್ ಅಷ್ಟು ಇದರಲ್ಲಿ ಇಳಿಕೆ ಆಗಿದೆ. ಅಂದರೆ ಮೂವತ್ತ್ಮೂರು ರೂಪಾಯಿ ಅಷ್ಟು ಇವತ್ತು ಇಳಿಕೆ ಆಗಿದೆ. ಹಾಗೆ I R F C ನೋಡೋದಾದರೆ ಇವತ್ತು ಸುಮಾರು ಒಂದು ರೂಪಾಯಿ ನಲ್ವತ್ತೈದು ನಲ್ವತ್ತೊಂಬತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಇನ್ನೊಂದು ಟ್ರೆಂಡಿಂಗ್ ಶೇರ್ ಅಂದರೆ ವೊಡಾಫೋನ್ ಐಡಿಯಾ ಹೆಚ್ಚು ಕಡಿಮೆ ಹದಿನೈದು ರೂಪಾಯಿ, ಹದಿನಾಲ್ಕು ರೂಪಾಯಿ, ಹನ್ನೆರಡು ರೂಪಾಯಿಂದ ಹದಿನೈದು ರೂಪಾಯಲ್ಲಿ ಟ್ರೇಡ್ ನಡೀತಿತ್ತು. ಇವಾಗ ಹದಿನಾರು ರೂಪಾಯಿ ನಲ್ವತ್ತ್ಮೂರು ಪೈಸೆಗೆ ಹೋಗಿದೆ. ಅಂದರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಇಪ್ಪತ್ನಾಲ್ಕು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ I R B infra ನೋಡೋದಾದರೆ ಇವತ್ತು ಸುಮಾರು ಒಂದು ರೂಪಾಯಿ ಇಪ್ಪತ್ತೆರಡು ಪೈಸಾ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಹಾಗೆ ಟಾಟಾ ಸ್ಟೀಲ್ನಲ್ಲಿ ನೋಡೋದಾದರೆ ಒಂದು ತೊಂಬತ್ತು ಪೈಸಾ ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಹಾಗೆ ಟ್ರೆಂಡಿಂಗ್ ಶೇರ್ ಅಂದರೆ ರತನ್ ಇಂಡಿಯಾ ಪವರ್ ಲಿಮಿಟೆಡ್, ಇದರಲ್ಲಿ ಸುಮಾರು ಐದು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಇದು ಶೇರ್ ಸಿಗ್ತಾ ಇರೋದು ಹದಿನೇಳು ರೂಪಾಯಿಗೆ ಹೆಚ್ಚು ಕಡಿಮೆ. ಹಾಗಾಗಿ ಎಂಬತ್ತೊಂದು ಪೈಸಾ ಏರಿಕೆ ಆದ್ರೂ ಇದರಲ್ಲಿ ಒಂದು ಐದು ಪರ್ಸೆಂಟ್ ಏರಿಕೆ ಅಂತ ಹೇಳ್ಬೋದು. ಹಾಗೆ ಯಾವುದು ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಕಂಪ್ನಿ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ ಅಂತ ನಾವು ನೋಡೋದಾದರೆ ಕೋಲ್ ಇಂಡಿಯಾದಲ್ಲಿ ಏರಿಕೆ ಆಗಿದೆ. ಸುಮಾರು ಇದರಲ್ಲಿ ಪ್ರತಿಯೊಂದು ಶೇರಲ್ಲಿ ಹನ್ನೆರಡು ರೂಪಾಯಿ ಮೂವತ್ತೈದು ಪೈಸಾ ಏರಿಕೆ ಆಗಿದೆ. ಹಾಗೆ ಪವರ್ ಗ್ರಿಡ್ನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಎಂಟು ರೂಪಾಯಿ ಹತ್ತು ಪೈಸಾ. ಹಾಗೆ ಐಚರ್ ಮೋಟರ್ಸ್ನಲ್ಲಿ ಸುಮಾರು ತೊಂಬತ್ತೆರಡು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಎಸ್ ಬಿ ಐ ಲೈಫ್ ಇನ್ಶೂರೆನ್ಸ್ನಲ್ಲಿ ಸುಮಾರು ಇಪ್ಪತ್ನಾಲ್ಕು ರೂಪಾಯಿ ಅರವತ್ತೈದು ಪೈಸಾ ಅಷ್ಟು ಏರಿಕೆ ಆಗಿದೆ. ಹಾಗೆ ಟೆಕ್ ಮಹೀಂದ್ರ ನೋಡೋದಾದ್ರೆ ಇವತ್ತು ಒಂದೇ ದಿವಸದಲ್ಲಿ ಇಪ್ಪತ್ತೊಂದು ರೂಪಾಯಿ ಹದಿನೈದು ಪೈಸಾ. ಹಾಗೆ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ನಲ್ಲಿ ಸುಮಾರು ಹತ್ತತ್ರ ಒಂದು ಮೂವತ್ತ್ನಾಲ್ಕು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಬಜಾಜ್ ಫಿನಾನ್ಸ್ ನೋಡೋದಾದರೆ ಸುಮಾರು ಎಪ್ಪತ್ತೊಂಬತ್ತು ರೂಪಾಯಿ ಅರವತ್ತೈದು ಪೈಸದಲ್ಲಿ ಏರಿಕೆ ಆಗಿದೆ. ಅಂದರೆ ಬಜಾಜ್ ಫಿನಾನ್ಸ್ ಒಂದು ಶೇರಿನ ಬೆಲೆ ಬಂದು ಏಳು ಸಾವಿರದ ಏಳು ಸಾವಿರದ ಚಿಲ್ಲರೆಯಲ್ಲಿದೆ. ಅಂದರೆ ಇವಾಗ ಏಳು ಸಾವಿರದ ಇನ್ನೂರ ಹದಿನೇಳು ರೂಪಾಯಿ ಎಪ್ಪತ್ತೈದು ಪೈಸೆ ಇದೆ. ಹಾಗೆ N T P C, UltraTech cement, Bharat petroleum, Apollo hospitals, L T I Mindtree limited, Bajaj auto, L L N T ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ. ಹಾಗೆ Bharti Airtel, J S W steel, O N G C, H C L technologies, Cipla, Bajaj Finserv, H D F C ಬ್ಯಾಂಕ್ನಲ್ಲಿ ಇವತ್ತು ಏರಿಕೆ ಕಂಡಿದೆ ಅಂತ ಹೇಳ್ಬೋದು. ಹಾಗೆ Ixigo travels technology limited, travels technology limited ಅಂತ ಏನಿದೆ ಇದು I P ಒಗೆ ಬಂದಿದೆ. ಇವತ್ತು ಇದು ಕ್ಲೋಸ್ ಆಗಿದೆ. ಇದು ಸುಮಾರು ನಲವತ್ತೆಂಟು ಪಾಯಿಂಟ್ ಎಂಟು ಐದು ಪರ್ಸ್ ಅಂದರೆ ಪಟ್ಟು, ಅಂದರೆ forty eight point eight five times ಅಷ್ಟು ಇವತ್ತು ಹೆಚ್ಚು ಕಡಿಮೆ ಇದು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ ಟೋಟಲ್ ಆಗಿ, ಅಂದರೆ ಅಷ್ಟು ಅಪ್ಲಿಕೇಶನ್ ಆಗಿದೆ. ಪ್ರೈಸ್ ಬ್ಯಾಂಡ್ ಬಂದು ಎಂಬತ್ತೆಂಟು ರೂಪಾಯಿಂದ ತೊಂಬತ್ಮೂರು ರೂಪಾಯಿ ಆಯಿತು. ನೋಡಬೇಕು ಇದು ಲಿಸ್ಟಿಂಗ್ ಆಗಬೇಕಾದ್ರೆ ಎಷ್ಟು ಪ್ರೀಮಿಯಮ್ನಲ್ಲಿ ಎಷ್ಟು ಪರ್ಸೆಂಟೇಜ್ ರಿಟರ್ನ್ಸ್ ಕೊಡುತ್ತೆ ಲಿಸ್ಟಿಂಗ್ ಆಗ್ತಿದ್ದಂಗೆ ಅಂತ ನೋಡಬೇಕು. ಹಾಗೆ ಹೌಸಿಂಗ್ ಫಿನಾನ್ಸ್ ಕಂಪ್ನೀಸ್ಗಳಲ್ಲಿ ಇತ್ತೀಚೆಗೆ ಒಂದು ಐದು ದಿವಸ, ಒಂದು ವಾರದಿಂದ ಅಂತ ಹೇಳ್ಬೋದು, ಒಂದು ಇತ್ತೀಚೆಗೆ ತುಂಬಾ ಸರ್ಜ್ ಆಗಿದೆ ಶೇರ್ಸ್ನಲ್ಲಿ, ಹೆಚ್ಚು ಕಡಿಮೆ ಏರಿಕೆ ಆಗಿದೆ. ಮೇನ್ ಇದರಲ್ಲಿ ನಾವು ನೋಡೋದಾದರೆ ಹೌಸಿಂಗ್ ಫಿನಾನ್ಸ್ ಕಂಪ್ನಿ ಶೇರ್ಸ್ಗಳು ಯಾವುದ್ಯಾವುದು ನೋಡಿದ್ರೆ ಹುಡ್ಕೊಂಡು ನೋಡ್ಬೋದು. ಎಲ್ ಐ ಸಿ ಹೌಸಿಂಗ್ ಇದೆ, Aadhaar housing finance, P N B housing finance, mainly government company P S U public sector undertaking constructions ಕಂಪ್ನಿಗಳು ಮತ್ತು ಹೌಸಿಂಗ್ ಕಂಪ್ನಿಗಳಲ್ಲಿ ಇತ್ತೀಚೆಗೆ ಏರಿಕೆ ಆಗಿದೆ. ಇದರಲ್ಲಿ ಮೇನ್ ಕಾರಣ ಅಂತ ಹೇಳ್ಬೋದು, ನರೇಂದ್ರ ಮೋದಿ ಅವರು ಯಾವಾಗ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಒಂದು ಮೂರು ಕೋಟಿ ಮನೆ ನಿರ್ಮಾಣ ಮಾಡೋದಕ್ಕೆ ಒಂದು ಯೋಜನೆ ಹಾಕೋಬೇಕು ಮಾಡಬೇಕು ಅಂದಾಗ ಹುಡ್ಕೋ ಎನ್ ಬಿ ಸಿ ಸಿ ಕಂಪ್ನಿಗಳು ಹಾಗೆ ಹೌಸಿಂಗ್ ಕಂಪ್ನಿಗಳಲ್ಲಿ ಶೇರ್ಸ್ಗಳಲ್ಲಿ ಹೂಡಿಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಆವಾಸ್ ಯೋಜನಾ ಬಗ್ಗೆ ನಿನ್ನೆ ನಾವು ಮಾತಾಡಿದ್ವಿ, ಅದು ಬೇಕಿದ್ರೆ ನೀವು ನೋಡ್ಬೋದು, ಇದೇ ಚಾನಲ್ನಲ್ಲಿ ಇದೆ. ಆಮೇಲೆ ವೆಬ್ಸೈಟು ನೋಡ್ಬೋದು ನೀವು ಇದ್ರ ಬಗ್ಗೆ, ಆವಾಸ್ ಯೋಜನಾ ಬಗ್ಗೆ. ಹಾಗೆ H C C Hindustan constructions company ಶೇರ್ಸ್ಗಳಲ್ಲಂತೂ ಅತಿಯಾಗಿ ಏರಿದೆ. ನೋಡೋದಾದರೆ ಹನ್ನೆರಡು ಜೂನ್ ಅಂದರೆ ಇವತ್ತು ಸುಮಾರು ಒಂದು ಐದು ಪರ್ಸೆಂಟಷ್ಟು ಏರಿಕೆ ಆಗಿದೆ. ನಿನ್ನೆ ನೋಡೋದಾದರೆ ಸುಮಾರು ಹತ್ತತ್ರ ಒಂದು ಹತ್ತೊಂಬತ್ತು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಅಂದರೆ ನಿನ್ನೆ ನಾಲ್ಕೈದು ಟ್ರೇಡಿಂಗ್ ಸೆಕ್ಷನ್ಸ್ಗಳು ನಿನ್ನೆ ತನಕ ನೋಡೋದಾದರೆ ಒಂದು ಹತ್ತೊಂಬತ್ತು ಪರ್ಸೆಂಟೇಜ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದರಲ್ಲಿ ಒಂದು ನೋಡೋದಾದರೆ ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಏರಿಕೆ ಆಗಿದೆ ಇತ್ತೀಚೆಗೆ ಒಂದು ಕೆಲವೇ ದಿನಗಳಲ್ಲಿ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ಸ್ ಕಂಪ್ನಿನಲ್ಲೂ ತುಂಬಾ ಏರಿಕೆ ಆಗಿದೆ. ಹಾಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಏನು ಅಂತ ಹೇಳಿದ್ರೆ ಒಂದು ಹತ್ತು ಸಾವಿರ ಕೋಟಿ ಫಂಡ್ ರೈಸ್ ಮಾಡೋದಕ್ಕೆ ಒಂದು ಪ್ಲ್ಯಾನ್ ಆಗಿದೆ. ಇದು ಒಂದು ವರ್ಷದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹೆಚ್ಚು ಕಡಿಮೆ ನೂರ ನಾಲ್ಕು ಪರ್ಸೆಂಟಷ್ಟು ಒಂದು ರಿಟರ್ನ್ಸ್ ಕೊಟ್ಟಿರೋ ಕಂಪ್ನಿ ಅಂತ ಹೇಳ್ಬೋದು. ಅಂದರೆ ಇದು ಆಲ್ಮೋಸ್ಟ್ ಡಬಲ್ ಆಗಿದೆ. ಇದು Union Bank of India shares ಒಂದು ಡಬಲ್ ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರು ಅಂತ ಹೇಳ್ಬೋದು. ಹಾಗೆ H C L Technologies A P O bank ಜರ್ಮನಿಯವ್ರ ಜೊತೆ ಒಂದು ಇನ್ನೂರ ಎಪ್ಪತ್ತೆಂಟು ಮಿಲಿಯನ್ ಡಾಲರ್ದು ಒಂದು ಡೀಲ್ ಇತ್ತು, ಅದು ಒಂದು ರಿನ್ಯೂ ಆಗಿದೆ. ಇವರಿಗೆ ಇವ್ರ ಕಂಪ್ನಿಯಿಂದ ಎ ಪಿ ಒ ಬ್ಯಾಂಕ್ ಇಂದನೇ ಇವರಿಗೆ ಮತ್ತೆ ಕಂಟಿನ್ಯೂ ಆಗಿದೆ ಈ ಪ್ರಾಜೆಕ್ಟ್. ಹಾಗಾಗಿ ಇದರಲ್ಲಿ ಇವತ್ತು ನೋಡೋದಾದರೆ ಒಂದು ಐದು ದಿವಸದಲ್ಲಿ ಒಂದು ಐದು ಪರ್ಸೆಂಟ್ ರಿಟರ್ನ್ನ ಒಂದು ರಿಟರ್ನ್ಸ್ ಕೊಟ್ಟಿದೆ ಇದು H C L Technology share. ಹಾಗೆ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ಸ್ ಕಂಪ್ನಿ ಬಗ್ಗೆ ನಾವು ಹೇಳಿದ್ವಿ. ಹಾಗೆ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದರಲ್ಲಿ ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಐದು ಪಾಯಿಂಟ್ ಆರು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಡೈವೆಸ್ಟ್ಮೆಂಟ್ ಅಂದರೆ ಇದರದ್ದು ಸಬ್ಸಿಡರಿ ಕಂಪ್ನಿಗಳದ್ದು ಅಸೆಟ್ಗಳನ್ನ ಇದು ಸೇಲ್ ಮಾಡ್ತಾ ಇದೆ. ಹಾಗಾಗಿ ಈ ಕಂಪ್ನಿ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ಬೋದು, ಈ ಶೇರ್ಸ್ಗಳು ಜಾಸ್ತಿ ಆಗ್ಬೋದು ಅಂತ ಇದರಲ್ಲಿ ಒಂದು ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಇದರಲ್ಲಿ ಶೇರ್ನ ಏರಿಕೆ ನೋಡ್ಬೋದು. ಹಾಗೆ ಶೇರ್ಸ್ಗಳು ಅಂತ ಹೇಳಿದ್ರೆ ಜಿ ಎಮ್ ಆರ್ ಏರ್ಪೋರ್ಟ್ಸ್ ಬಗ್ಗೆ ಸಖತ್ತು ಗಮನ ಕೊಡ್ತಾ ಇದ್ದಾರೆ. G R airports G M R airports ಬಗ್ಗೆ ಮೊದಲೇ ಹೇಳಿದ್ವಿ. ಇದ್ರ ಬಗ್ಗೆ ಈ ಚಾನಲ್ನಲ್ಲೇ ಕೆಲವೊಂದು ಟೈಮ್ನಲ್ಲಿ ಒಂದು ಇದ್ರ ಬಗ್ಗೆ ವಿಡಿಯೋನೂ ಹಾಕಿದೆ. G M R airports infrastructure development, airport infrastructure, ಹಾಗಾಗಿ ಇದರಲ್ಲಿ ಒಂದು ಏರಿಕೆ ಆಗೋ ಚಾನ್ಸಸ್ ಇದೆ ಮುಂದೆ ಒಂದು ಇದೆ ಅಂತ. ಹಾಗೆ ಮಾರ್ಕೆಟ್ ಕ್ಯಾಪಿಟಲ್ ನಮ್ಮ ಭಾರತ ದೇಶದ ಒಂದು Market valuation, Indian stock market valuations ಬಂದು ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಎರಡು ಪಾಯಿಂಟ್ ಎಂಟು ಎಂಟು ಲಕ್ಷ ಕೋಟಿಯಷ್ಟು ಏರಿಕೆ ಆಗಿದೆ. ಅಂದರೆ ಇವತ್ತು ಸುಮಾರು ನಾನ್ನೂರ ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ಒಂದು ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇರುವ ಇಂಡಿಯಾ ಸ್ಟಾಕ್ ಮಾರ್ಕೆಟ್. ಹಾಗೆ ಸೆಬಿ ಒಬ್ಬರು ಟಿ ವಿ ಆ್ಯಂಕರ್ನ ಒಬ್ಬರು ಪ್ರದೀಪ್ ಪಾಂಡ್ಯ ಅನ್ನೋ ಮತ್ತು ಅವರ ಏಳು ಜನನ ಒಂದು ಐದು ವರ್ಷಕ್ಕೆ ಒಂದು ಬ್ಯಾನ್ ಮಾಡಿದೆ. ಇವರು ಮ್ಯಾನಿಪುಲೇಷನ್ಸ್ ಮಾಡ್ತಾಯಿದ್ದಾರೆ ಸ್ಟಾಕ್ ಟ್ರೇಡಿಂಗ್ನಲ್ಲಿ ಅಂತ ಬ್ಯಾನ್ ಮಾಡಿದೆ ಸೆಬಿ. ಅದೇ ರೀತಿ ನಾವು ಮುಂದೆ ಹೋಗೋದಾದರೆ ಆಲ್ಪೆಕ್ಸ್ ಸೋಲಾರ್ ಕಂಪ್ನಿನಲ್ಲಿ ನೋಡೋದಾದರೆ ಇದು ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್ ಅಂತ ಹೇಳ್ಬೋದು. ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಐದು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಅದೇ ರೀತಿ ಮೂರು ತಿಂಗಳು ಒಂದು ರಿಟರ್ನ್ಸ್ ನಾವು ನೋಡೋದಾದರೆ ಇದರಲ್ಲಿ ಸುಮಾರು ನೂರ ಎಂಬತ್ತ ಎರಡು ಪರ್ಸೆಂಟ್ ಅಷ್ಟು ಇದು ರಿಟರ್ನ್ಸ್ ಕೊಟ್ಟಿರೋ ಒಂದು ಕಂಪ್ನಿ ಅಂತ ಹೇಳ್ಬೋದು. ಅಂದರೆ ಹೆಚ್ಚು ಕಡಿಮೆ ಮಾರ್ಚಲ್ಲಿ ಒಂದು ಮುನ್ನೂರ ಒಂದು ರೂಪಾಯಿ ಮುನ್ನೂರು ರೂಪಾಯಿನಲ್ಲಿ ಟ್ರೇಡ್ ನಡೀತಿದ್ದಿದ್ದು ಇವಾಗ ಸುಮಾರು ಇದು ಏಳ್ನೂರ ಮೂವತ್ತೊಂದು ರೂಪಾಯಿಗೆ ಹೋಗಿದೆ. ಆಲ್ಪೆಕ್ಸ್ ಸೋಲಾರ್ ಲಿಮಿಟೆಡ್ ಸೋಲಾರ್ ಕಂಪ್ನಿಗಳು, ಆಮೇಲೆ ಗ್ರೀನ್ ಎನರ್ಜಿ, ಆಮೇಲೆ ನಮ್ಮ ಸರ್ಕಾರದ ನಮ್ಮ ದೇಶದ ಸರ್ಕಾರದ ಗ್ರೀನ್ ಎನರ್ಜಿ ಏನು ಅಚೀವ್ ಮಾಡಬೇಕಂತಿದ್ದಾರೆ, ಪ್ರೋಗ್ರಾಮ್ಸ್ಗಳು ಅಚೀವ್ ಮಾಡಬೇಕಂತಿದ್ದಾರೆ, ಅದರಿಂದ ಈ ಕಂಪ್ನಿಗಳಲ್ಲಿ ಒಂದು ಒಳ್ಳೆ ಟೆಕ್ನಾಲಜಿನ ಬಳಸಿ ಸೋಲಾರ್ ಪ್ಯಾನಲ್ಸ್ಗಳು ಮಾಡುತ್ತೆ ಮತ್ತು ಇದು ಎಕ್ಸ್ಪೋರ್ಟು ಮಾಡುತ್ತೆ. ಹಾಗಾಗಿ ಈ ಕಂಪ್ನಿದ ಶೇರ್ಸ್ಗಳಲ್ಲಿ ಒಂದು ಏರಿಕೆ ಕಾ ನೋಡೋದಕ್ಕೆ ಸಿಕ್ತು ಇವತ್ತು. ಹಾಗೆ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.